ಕೃಷಿ ಇಲಾಖೆ ರಾಯಭಾಗದಲ್ಲಿ ಹಮ್ಮಿಕೊಂಡಿದ್ದ ರಸಗೊಬ್ಬರ ಮಾಲೀಕರ ಸಭೆಯಲ್ಲಿ ಕೃಷಿ ಇಲಾಖೆ ಅಧಿಕಾರಿ ವಿನೋದ ಮಾವಕರ್ ಅವರು ಮಾಲೀಕರ ಉದ್ದೇಶಿಸಿ, ರೈತರನ್ನ ಉದ್ದೇಶಿಸಿ ಮುಂಗಾರು ಮಳೆಯ ಬಿತ್ತನೆ ಬೀಜಗಳ ಹಾಗೂ ರಸಗೊಬ್ಬರಗಳ ಬಗ್ಗೆ ಕಟ್ಟುನಿಟ್ಟಾದ ಮಾಹಿತಿಯನ್ನ ಪಾಲಿಸಬೇಕು ಎಂದು ಹೇಳಿದರು. ಮತ್ತು ಯೂರಿಯಾ ಹೆಚ್ಚಿನ ಪ್ರಮಾಣದಲ್ಲಿ ಬಳಸುವುದರಿಂದ ಮಣ್ಣಿನ ಫಲವತ್ತತೆ ಹಾಳಾಗುತ್ತದೆ, ಪರ್ಯಾಯವಾಗಿ ರಸಗೊಬ್ಬರ ಬಳಕೆ ಮಾಡಿ ಎಂದು ಸಲಹೆ ನೀಡಿದ್ದಾರೆ. ಇನ್ನು ನಮ್ಮಲ್ಲಿ ಡಿಎಪಿ ಐನೂರ ಎಪ್ಪತ್ತಾರು ಟನ್, ಎಂಒಪಿ ಮುನ್ನೂರ ಐವತ್ತು ಟನ್, ಎಂಪಿಕೆ ಕಾಂಪ್ಲೆಕ್ಸ್ ಐದು ಸಾವಿರ ಟನ್, ಯೂರಿಯಾ ಹನ್ನೆರಡು ಸಾವಿರ ಟನ್ ಸಂಗ್ರಹ ಇದೆ ಎಂದು ಹೇಳಿದ್ದಾರೆ. ಮತ್ತು ಕೆಲವೊಂದು ರಸಗೊಬ್ಬರ ಮಾಲೀಕರಿಗೆ ಆಧಾರ್ ಕಾರ್ಡ್ ಲಿಂಕ್ ಇಲ್ಲದೆ ರಸಗೊಬ್ಬರ ಮಾರಾಟ ಮಾಡುವುದರಿಂದ ನಿಮ್ಮ ಲೈಸೆನ್ಸ್ ನೋಂದಣಿ ರದ್ದು ಆಗಬಹುದು ಎಂದು ಹೇಳಿದರು. ರೈತರಿಗೆ ಹೆಚ್ಚಿನ ಹಣ ಕೇಳದೆ ನಿಗದಿಪಡಿಸಿದ ದರ ಪಡೆದು ರಸಗೊಬ್ಬರ ಸರಬರಾಜು ಮಾಡಬೇಕು ಮತ್ತು ತಾವು ರೈತರಲ್ಲಿ ಆಧಾರ್ ಕಾರ್ಡ್ ತೆಗೆದುಕೊಂಡು ರೈತರಿಗೆ ರಸಗೊಬ್ಬರ ವಿತರಣೆ ಮಾಡಬೇಕು. ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಇಲ್ಲದೆ ಹೋದರೆ ಅವರ ಹೆಸರನ್ನ ಬರೆದು ರಸಗೊಬ್ಬರ ಇಲಾಖೆಗೆ ನೀಡಬೇಕು ಎಂದು ಹೇಳಿದ್ದಾರೆ. ಇನ್ನು ರಾಯಭಾಗ ತಾಲೂಕಿನ ರೈತರಿಗೆ ಮುಂದಿನ ವಾರದಲ್ಲಿ ಮುಂಗಾರು ಮಾನ್ಸೂನ್ ಆಗಮನ ಆಗಬಹುದು. ರೈತರು ಮಳೆ ಹಾಗೂ ತೇವಾಂಶ ನೋಡಿಕೊಂಡು ಬಿತ್ತನೆ ಮಾಡಬೇಕು ಎಂದು ಸಲಹೆ ನೀಡಿದ್ದಾರೆ.
ನಮ್ಮದು ಬೇಡಿಕೆ ಎಷ್ಟಿದೆ, ನಮ್ಗೆ ಇನ್ನೂ ಎರಡು ಸಾವಿರ ಕಳಿಸ್ರಿ ಅಂತಂದ್ರೆ ಅವ್ರು ನೋಡ್ತಾರೆ. ಬಿಲ್ಲು, ಓ ಫಾರ್ಮ್ಸ್ ಇವೆಲ್ಲ ಇರಲೇಬೇಕು. ನೀವು ಓ ಫಾರ್ಮ್ನ ಅಮೆಂಡ್ಮೆಂಟ್ ಮಾಡಲೇಬೇಕು. ಇನ್ನೂ ನಾವು ಕೆಲವು ಅಂಗಡಿಗಳಲ್ಲಿ ಕಾರ್ಯ ಪಾತಟಕ್ಕಿದಾವ, ಅವು ಯಾವ ಮಟ್ಟಿಗೆ ಹೋಗಿದಾವ.
ಎಲ್ರಿಗೂ ನಮಸ್ಕಾರ. ಆ, ರಾಯಬಾಗ ತಾಲೂಕಲ್ಲಿ ಇವತ್ತು ನಾವು ಆ, ಮುಂಗಾರು ಹಂಗಾಮಿನ ಪೂರ್ವ ಸಿದ್ಧತಾ ಕುರಿತು ಎಲ್ಲ ರಸಗೊಬ್ಬರ, ಕೀಟನಾಶಕ, ಬೀಜ ಮಾರಾಟಗಾರರಿಗೆ ಇವತ್ತು ಸಭೆಯನ್ನು ಜರುಗಿಸಿದ್ವಿ. ನಮ್ಮ ತಾಲೂಕಲ್ಲಿ ಆ, urea, D A P, M O P ಹಾಗೂ ಎನ್ ಪಿ ಕೆ ಕಾಂಪ್ಲೆಕ್ಸ್ಗಳದ್ದು ಯಾವುದೂ ಕೊರತೆ ಇಲ್ಲ ಹಾಗೂ ಬೀಜಗಳು ಸಫಿಷಿಯೆಂಟ್ ಆಗಿದ್ದಾವೆ. ಮತ್ತು ನಮ್ಮ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಮೆಕ್ಕೆಜೋಳ, ಸೋಯಾಬೀನ್, ಹೆಸರು, ಉದ್ದು ಎರಡೂ ರೈತ ಸಂಪರ್ಕ ಕೇಂದ್ರಗಳಲ್ಲಿ ನಮ್ಮಲ್ಲಿ ಸಫಿಷಿಯೆಂಟ್ ಆಗಿದಾವೆ. ಮತ್ತು ಈ ವರ್ಷ ಆ, ಒಂದು ಕೇಂದ್ರ ಹವಾಮಾನ ಇಲಾಖೆ ಪ್ರಕಾರ ಒಂದು ಒಳ್ಳೆ ಮಳೆ ಆಗಲಿದ್ದು, ಎಲ್ಲ ಜೂನ್ ಆ, ತಿಂಗಳಿಂದ ಒಳ್ಳೆ ಮಳೆ ಆಗಲಿದ್ದು ಮತ್ತು ಮುಂಗಾರು ನಮಗೆ ವಾಡಿಕೆಯಂತೆ ಒಳ್ಳೆ ಮಳೆ ಆಗಲಿದ್ದು, ಅದ್ರ ಜೊತೆಗೆ ಅದು ನಿಗದಿತ ದಿನಗಳಲ್ಲಿ ನಮಗೆ ಮುಂಗಾರು ಹಂಗಾಮು ಶುರುವಾಗಲಿದೆ ಅಂತ ನಮ್ಮ ಹವಾಮಾನ ಇಲಾಖೆ ತಿಳಿಸಿದೆ. ಜೊತೆಗೆ ಎಲ್ಲ ರೈತರು ನಮ್ಮ ಇಲಾಖೆ, ನಮ್ಮ ರೈತ ಸಂಪರ್ಕಗಳು ಬಂದು ತಾವು ಬೀಜ ಗಳನ್ನು ಸ ತಾವು ಪಡಿಬೇಕು. ಜೊತೆಗೆ ನಾವು ಇವತ್ತು ಏನು ಸಭೆಯಲ್ಲಿ ಎಲ್ಲ ರೈತ ಆ, ಈ ರಸಗೊಬ್ಬರ ಮಳಿಗೆದಾರರಿಗೆ ನಾವು ಇವತ್ತು ಅವ್ರಿಗೂ ನಾವು ಎಲ್ಲ ರೀತಿಯಿಂದ ತಿಳಿಸ್ಕೊಟ್ಟಿದ್ದೀವಿ. ಅಂದ್ರೆ ಆ, ದರಗಳದಾಯಿತು, ಎಮ್ ಆರ್ ಪಿ ರೇಟ್ಗಳು ಬಿಟ್ಟು ಹೋಗಲ್ದಂಗೆ ಆಯಿತು. ಬೇರೆ ಬೇರೆ ಯೂರಿಯಾ ರಸಗೊಬ್ಬರದ್ದು ಎಮ್ ಆರ್ ಪಿ ರೇಟ್ ಇರ್ತದೆ. ಜೊತೆಗೆ ಎಲ್ಲ ರೈತರುಗಳಲ್ಲಿ ಒಂದು ಮನವಿ ಅಂತಂದರೆ, ಯೂರಿಯಾ ರಸಗೊಬ್ಬರ ಜೊತೆಗೆ ಬೇರೆ ಬೇರೆ ಕಾಂಪ್ಲೆಕ್ಸ್ಗಳನ್ನು ದಯವಿಟ್ಟು ಉಪಯೋಗ ಮಾಡಿರಿ. ಯಾಕಂದರೆ ಯೂರಿಯಾ ರಸಗೊಬ್ಬರ ಬಳಸೋದ್ರಿಂದ ವೆಜಿಟೇಟಿವ್ ಪಾರ್ಟ್ ಅಂದರೆ ವೆಜಿಟೇಟಿವ್ ಪಾರ್ಟ್ ಮಾತ್ರ ಗ್ರೋ ಆಗ್ತದೆ. ಜ ಈ ಎನ್ ಪಿ ಕೆ ಕಾಂಪ್ಲೆಕ್ಸ್ಗಳು ಬಳಸೋದ್ರಿಂದ, ಪೊಟ್ಯಾಷಿಯಮ್ ಆಯಿತು, ಡಿ ಎ ಪಿಗಳಾಯಿತು, ಇನ್ನೂ ಬೇರೆ ಬೇರೆ ಕಾಂಪ್ಲೆಕ್ಸ್ಗಳು ಬಳಸೋದ್ರಿಂದ ಅದಕ್ಕೆ ಆ, ಅದರದ್ದು ಬೇರಾಯಿತು ಮತ್ತು ಒಳ್ಳೆ ಸೀಡ್ ಸೆಟ್ ಅದಂದರೆ ಮೊಳಕೆ ಪ್ರಮಾಣವೂ ಒಳ್ಳೆಯದಾಗ್ತದೆ ಮತ್ತು ಅದನ್ನು ಮುಂದೆ ಹೋಗಿ ಒಳ್ಳೆ ಫಸಲು ಕೊಡ್ತದಂತ ಆ, ನಾನು ಹೇಳ್ತಾ ಆ,
ಸರ್, ಈಗ ರೀ ನಿಮ್ಮ ಇಲಾಖೆದಿಂದ ಯಾವ್ಯಾವ ಬೀಜಗಳು ರೈತರಿಗೆ ಈಗ ಕೊಡತ್ತೀರಿ ನೀವು?
ಈಗ ಆಲ್ರೆಡಿ ನಾವು ಆ, ಮೆಕ್ಕೆಜೋಳ, ಹೆಸರು, ಉದ್ದು ಇವೆಲ್ಲ ಕೊಡೋಕೆ ಶುರು ಮಾಡಿದ್ದೀವಿ. ಸೋಯಾಬೀನ್ ಒಂದು ಮಳೆ, ರಾಯಬಾಗ್ ತಾಲೂಕಲ್ಲಿ ಒಂದು ಮಳೆ ಆಗಲಿ ಅಂತ ನಾವು ಕಾಯ್ತಿದ್ದೀವಿ. ಒಂದು ಮಳೆ ಆದರೆ ಸೋಯಾಬೀನು ನಾವು ಶುರು ಮಾಡ್ತೀವಿ. ಆ, ಸೋಮವಾರದಿಂದ ಆಲ್ಮೋಸ್ಟ್ ಆಲ್ ಒಂದು ರವಿವಾರ ಒಂದು ಮಳೆ ಬರುವ ಒಂದು ಪ್ರಿಡಿಕ್ಷನ್ ಅದ. ವೆದರ್ ಬೇಸ್ನಲ್ಲಿ ನೋಡಿದಾಗ, ಒಂದು ಹವಾಮಾನ ವರದಿ ನೋಡಿದಾಗ ರವಿವಾರದಿಂದ ಮಳೆ ಶುರು ಆಗುತ್ತಿದ್ದರೆ ನಾವು ಸೋಮವಾರದಿಂದ ಸೋಯಾಬೀನ್ ಮತ್ತು ಬೀಜನೂ ಶುರು ಮಾಡ್ತೀವಿ. ನಮ್ಮಲ್ಲಿ ಒಳ್ಳೆ ಸಫಿಷಿಯಂಟ್ ಸ್ಟಾಕ್ ಇದ್ದಾರೆ, ರೈತರು ಅದನ್ನು ಉಪಯೋಗ ಮಾಡ್ಬೇಕಂತ ಕೇಳ್ತೀವಿ.
ಓಕೆ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.